ಓಕೆ, ಇನ್ನು ಆ, ಮಂಜಣ್ಣ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದ, ಎಲ್ಲೋ ಗೌತಮಿ ಹಿಂದೆ ಸೇರ್ಕೊಂಡು ಈಗ ಫುಲ್ ಎಲ್ಲ ಮಂಕಾಗ್ಬಿಟ್ಟಿದ್ದಾನೆ ಅಂತ ಅನಿಸ್ತಾ ಇದೆಯಾ?
ಇಲ್ಲ, ನೀವು ಅನ್ಕೊಂಡಿದ್ದೀವಿ ಅಷ್ಟೇ. ಮಂಜಿಂದ ಏನಂದರೆ ಒಂದು ಗ್ರಿಪ್ ಹಿಡ್ಕೊಂತಾನೆ. ಯಾವ ಹೆಂಗೆ ಅಂದರೆ ಸ್ಟ್ರಾಟಜಿಕ್ ಚೆನ್ನಾಗಿ ಗೊತ್ತು ಮಂಜನ್ಗೆ. ಅದಕ್ಕೆ ಮಂಜಣ್ಣ ನೀವು ಅನ್ಕೊಂಡಿದೀವ ಸ ತುಂಬ ಕ್ಲೆವರ್, ತುಂಬ ಅವ್ರವ್ರಿಗೆ ಅವ್ರವ್ರಿಗೆ ಈ ಕ್ಲ್ಯಾಕ್ ಇದು ಮಾಡ್ಕೊಂಡು ಅದು ಇದು ಮಾಡ್ಕೊಂಡು ಟಾಪಿಗೆ ಬರ್ಬೇಕು ಅನ್ನೋದು ಇದಿದೆ. ನನ್ನ ಪ್ರಕಾರದಲ್ಲಿ ಬಿಗ್ ಬಾಸಲ್ಲಿ ಟಾಪು ಒಂದು ಮೂರು ಜನ ನಾಲ್ಕು ಜನದಲ್ಲಿ ಮಂಜಣ್ಣನೇ ಇರ್ತಾನೆ. ಯಾಕಂದರೆ ನೀವು ಅನ್ಕೊಂಬೋದು ಗೌತಮಿ ಜೊತೆ ಅಂದರೆ ಯಾರ ಜೊತೆಗಿದ್ರೇನೋ ತಾನು ಸೇಫಾಗಿ ಯಾವ ರೀತಿ ಮುಂದಕ್ಕೆ ಹೋಗ್ಬೇಕು, ನಾಲ್ಕನೇದ್ರಲ್ಲಿ ಟಾಪಲ್ಲಿ ಏನಕ್ಕೆ ಹೋಗ್ಬೇಕು ಅಂದ್ಬಿಟ್ಟು ಅದಕ್ಕೆ ಕಷ್ಟ ಬೀಳ್ತಾನೆ ಹೊರ್ತಾನೋ ನೀವು ಅನ್ಕೊಂಡಾಗೆ ಗೌತಮಿ ಹಿಂದೆನೋ ಇವ್ರ ಹಿಂದೆನೋ ಇಲ್ಲ. ಎಲ್ಲರಿಗೂ ರೆಡಿ ಮಾಡಿ ಆಟ ಆಟ ಥರ ಆಡ್ತಾನೆ ಅಯ್ಯ. ನಾವು ನೋಡಿದ್ದೀವಲ್ಲ, ಆಟ ಆಟ ಥರನೇ ಆಡ್ತಾನೆ, ಮುನ್ನೋಗ್ತಾನೆ. ಯಾವಾಗ ಏನು ಕೆಲಸ ಬೇಕು ಸ್ಟ್ರಾಟಜಿಕ್ ಅದು ಉಪಯೋಗಿಸ್ತಾನೆ. ಯಾರು ನಿಕ್ಕೊಂಡು ಹೆಂಗೆ ಪಟ್ಟ ಅಂತ ಹೆಂಗೆ ಬಂದು ಆ ಟಾಪ್ಗೆ ಹೋಗಕ್ಕೆ ಏನು ಅರ್ಹತೆ ಬೇಕೋ ಅದಕ್ಕೆ ಪ್ರಯತ್ನ ಪಡ್ತಾನೆ. ಅದು ಏನು ಮಂಕಿಲ್ಲ, ನೀವು ಅನ್ಕೊಂಡಿದ್ದೀವ ಮಂಕಾಗಿ ಇಕ್ಬಿಟ್ಟು ಪಂಕಾಗಿ ಮೇಲಕ್ಕೆ ಬರ್ತಾನೆ ನೋಡ್ರಿ.
ಹ್ಮ್.